ಹಾಯ್, ಹಲೋ, ನಮಸ್ಕಾರ. ನಮ್ಮ YT ಫ್ಯಾಮಿಲಿಗೆ ಎಲ್ಲರಿಗೂ ನನ್ನ ನಮಸ್ಕಾರ. ಹೆಂಗಿದ್ದೀರಿ? ಎಲ್ಲ ಆರಾಮಿದ್ದೀರಲ್ಲ? ಇವತ್ತು ನಾನು ನಮ್ಮ ಸ್ಟೈಲ್ ಅಂದರೆ ನಮ್ಮ ಮನೆ ಸ್ಟೈಲ್ದಾಗ ಸಾಂಬಾರು ಮಾಡೋದು ಹೇಳಿಕೊಡ್ತೇನೆ ನೋಡಿರಿ. ಕುಕ್ಕರ್ನಾಗ ಬೇಳೆ ಕುದಿಸ್ಕೋಬೇಕಂದ್ರೆ ಮೊದಲೇ ಒಂದು ಅರ್ಧ ತಾಸನ್ನ ಬೇಳೆ ನೆನೆ ಹಾಕ್ಸ್ಕೊಂಡೀನಿ. ಅದ್ರೊಳಗೆ ಎಣ್ಣೆ ಕಾಯಿಸ್ಕೊಂಡು ಸ್ವಲ್ಪ ಜೀರಿಗೆ, ಹಸಿ ಮೆಣ್ಸಿನ್ಕಾಯಿ, ಕೆಂಪು ಮೆಣ್ಸಿನ್ಕಾಯಿ, ಆಮೇಲೆ ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ, ಆಮೇಲೆ ಬಟಾಟೆ ಮತ್ತು ಸಣ್ಣಗೆ ಕಟ್ ಮಾಡಿದ್ದು ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ಸಾಂಬಾರು ಮಸಾಲ ಹಾಕ್ಕೊಂಡು ಅದನ್ನೆಲ್ಲ ಹುರ್ಕೊಂಡೇನಿ ರೀ. ಸ್ವಲ್ಪ ಒಂದು 2 ಅಥವಾ 3 ನಿಮಿಷ ಹುರ್ಕೊಂಡು ಕೂಡಲೇ ನಮ್ಮ ಮನೇಲಿ ನಾನು ಪ್ರತಿ ಸಲ ಮಾಡಿದರೆ ಬೇರೆ ಬೇರೆ ರೀತಿಯೇ ಇಡ್ಲಿಗೆ ಸಾಂಬಾರು ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಅದೇ ಟೇಸ್ಟ್ ಸೇಮ್ ಸೇಮ್ ಅಂದ್ರೆ ಬೇಜಾರು ಬರ್ತದೆ. ಅದಕ್ಕೆ ಪ್ರತಿ ಸಲ ಸ್ವಲ್ಪ ಬೇರೆ ಬೇರೆನೇ ಮಾಡ್ತೀನಿ ರೀ. ಆಮೇಲೆ ಈಗ ನೆನೆ ಹಾಕಿದ್ದ ತೊಗರಿಬೇಳೆ ಈಗ ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು ರೀ. ಮಸಾಲೆದಾಗೆಲ್ಲ ಅದು ಇರ್ಕೋಬೇಕು ಸ್ವಲ್ಪ. ಅದು ಒಂದು ಸ್ವಲ್ಪ ಒಂದು 2 ಅಥವಾ 3 ನಿಮಿಷ ಹಾಕ್ಕೊಂಡು ನೀರು ಹಾಕ್ಕೋಬೇಕು ರೀ. ನೀರು ಹಾಕ್ಕೊಂಡು ಒಂದು 2 ಅಥವಾ 3 ಸ್ವಲ್ಪ ಜಾಸ್ತಿನೇ ಸೀಟಿ ಮಾಡ್ಕೊಂಡ್ರೆ ಏನು ಅಡ್ಡಿ ಇಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿ ಸಾಂಬಾರು ಮಾಡೋ ರೀತಿಯೇ ಬೇರೆ ಇರ್ತದೆ ರೀ. ನಾರ್ಮಲ್ ಸಾಂಬಾರು ಮಾಡೋದು ಬೇರೆ, ಆಮೇಲೆ ಇಡ್ಲಿ ಸಾಂಬಾರು ಮಾಡೋದನ್ನೇ ಬೇರೆ. ನಿಮ್ಮ ಮನೇಲಿ ಯಾವ ರೀತಿ ಸಾಂಬಾರು ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ಹೇಳಿರಿ. ನೋಡಿರಿ, ನಮ್ಮ ಸಿಟಿ ಆಗಿದೆ. ಇನ್ನು ನೆಕ್ಸ್ಟ್ ನಾನು ಫುಟ್ನಿ ಹಾಕಬೇಕು. ಎಣ್ಣೆ ಕಾಯಿಸ್ಕೊಂಡು ಅದ್ರಾಗ ಸಾಸಿವೆ, ಜೀರಿಗೆ, ಸ್ವಲ್ಪ ಹಿಂಗೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಹಾಕ್ಕೊಂಡು, ಬೆಳ್ಳುಳ್ಳಿ ನಾನು ಜಜ್ಕೊಂಡಿದ್ದೀನಿ ಅದನ್ನೂ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಫ್ರೈ ಮಾಡಿರಿ. ಆಮೇಲೆ ಅರ್ಶಿಣ ಪುಡಿ ಹಾಕಿ, ಖಾರ ಹಾಕಿ, ಆಮೇಲೆ ಮತ್ತೊಂದು ಸ್ವಲ್ಪ ಈಗ ಸಾಂಬಾರು ಪೌಡ್ರ್ ಹಾಕ್ಕೋಬೇಕು ರೀ. ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಕುದಿಯಕ್ಕೆ ಬಿಡಿರಿ. ಆಮೇಲೆ ಈಗ ನಾನು ಹುಂಚಿ ರಸ ಹಾಕೀನಿ. ನೀವು ಬೇಕಾದ್ರೆ ಬೇಳೆ ಒಳಗೆ ಕುದ್ತೀವಲ್ಲ ಅದ್ರೊಳಗೆ ಹಾಕ್ಕೊಂಡಿದ್ರು ಏನೂ ಅಡ್ಡಿ ಇಲ್ಲ. ನಿಮ್ಗೆ ಹೆಂಗೆ ಸೇರುತ್ತೆ ಹಂಗೆ ಹಾಕ್ಕೊಡ್ರಿ. ಜಾಸ್ತಿ ಆದರೆ ಜಾಸ್ತಿ ಹಾಕೋ, ಕಡಿಮೆ ಆದರೆ ಕಡಿಮೆ ಹಾಕ್ಕೊಡ್ರಿ. ನಮ್ಮ ಮನೇಲಿ ಸ್ವಲ್ಪ ಹುಳಿ ಕಡಿಮೆ ತಿನ್ನೋದು, ಹಿಂಗಾಗಿ ಸ್ವಲ್ಪ ನಾನು ಕಡಿಮೆನೇ ಹಾಕಿದ್ದೀನಿ. ಆಮೇಲೆ ಬೇಳೆ ಕುದಿಸಿದ್ದು ಹಾಕಿಬಿಟ್ಟಿದ್ದೀನಿ. ಸ್ವಲ್ಪ ಎಷ್ಟು ಬೇಕಷ್ಟು ನಿಮ್ಗೆ ತೆಳ್ಳಗಾದ್ರೆ ತೆಳ್ಳಗು, ಆಮೇಲೆ ಗಟ್ಟಿ ಆದರೆ ಗಟ್ಟಿ ನೋಡಿ ನೀವು ಮ್ಯಾಲೆ ನೀರು ಹಾಕ್ಕೊಡ್ರಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನಿಮ್ಗೆ ಉಪ್ಪು ಹಾಕ್ಕೊಡ್ರಿ. ಆಮೇಲೆ ಸ್ವಲ್ಪ ಸಣ್ಣ ಗ್ಯಾಸ್ ಇಟ್ಕೊಂಡು ಅದನ್ನ ಕುದಿಯಕ್ಕೆ ಬಿಡಿರಿ. ನಮ್ಮ ಸಾಂಬಾರು ರೆಡಿಯಾಗಿದೆ ರೀ. ನಿಮ್ಗೆ ಇದು ನಾ ಮಾಡಿದ ಸಾಂಬಾರು ಇಷ್ಟ ಆಗಿದರೆ ನಂಗೆ ಕಮೆಂಟ್ ಮಾಡಿ ಹೇಳಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಾನು ಬರ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.